ಹಿರೇಹಡಗಲಿಯಲ್ಲಿ ಎಪ್ಪತ್ತ ಆರನೇ ಗಣರಾಜ್ಯೋತ್ಸವ ಸಂಭ್ರಮ. ಅನೇಕ ಮಹನೀಯರ ತ್ಯಾಗ ಬಲಿದಾನದಿಂದಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರಕಿತು. ನಾವೆಲ್ಲರೂ ಬಲಿಷ್ಠ ಭಾರತ ನಿರ್ಮಾಣಕ್ಕೆ ಪಣತೊಟ್ಟು ರಾಷ್ಟ್ರದ ಏಕತೆಗೆ ಸಾಕ್ಷಿಯಾಗಬೇಕಾಗಿದೆ ಎಂದು ಹಿರೇಹಡಗಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸೋಮಣ್ಣ ತಿಳಿಸಿದರು. ಇವರು ವಿಜಯನಗರ ಜಿಲ್ಲೆ ಹಡಗಲಿ ತಾಲೂಕಿನ ಹಿರೇಹಡಗಲಿಯ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಧ್ವಜಾರೋಹಣ ಮಾಡುವುದರ ಮೂಲಕ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಇವರು, ನಮ್ಮ ದೇಶದ ಸಂವಿಧಾನದ ಪ್ರಪಂಚದಲ್ಲಿಯೇ ದಿಟ್ಟತನದ ಸಂವಿಧಾನವಾಗಿದ್ದು, ಇಂತಹ ರೂಪರೇಷು ಸಂವಿಧಾನವನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹಾಗೂ ಹಲವರು ಗಣ್ಯರು ಮಹನೀಯರು ಸೇರಿ ಭಾರತದ ಸಂವಿಧಾನವು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಅಂಗೀಕಾರವಾಗಿ ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ಅಂಗೀಕಾರಗೊಂಡಿತ್ತು. ಭಾರತದ ಕೆಂಪು ಕೋಟೆಯಿಂದ ಹಿಡಿದು ಗ್ರಾಮಾಂತರದ ಗ್ರಾಮ ಪಂಚಾಯಿತಿಯವರೆಗೂ ಸಂವಿಧಾನದ ಪರಿಕಲ್ಪನೆಯನ್ನ ನೀಡಿದ್ದಾರೆ. ಇಂತಹ ಮಹನೀಯರ ಆದರ್ಶಗಳನ್ನ ಇಂದಿನ ಮಕ್ಕಳು ಅನುಸರಿಸಬೇಕು ಎಂದು ತಿಳಿಸಿದರು. ಇನ್ನು ಈ ವೇಳೆ ಶಾಲಾ ಕಾಲೇಜಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಪಿಡಿಒ ಶಂಭುಲಿಂಗನಗೌಡ, ಬಸವರಾಜ ಭಜಂತ್ರಿ, ವೀರಣ್ಣ, ಪ್ರಕಾಶ್, ಸೋಮಣ್ಣ, ಸಾವಿತ್ರಮ್ಮ ಸೇರಿದಂತೆ ಅನೇಕ ಶಾಲಾ ವಿದ್ಯಾರ್ಥಿಗಳು, ಊರಿನ ಗಣ್ಯರು ಭಾಗಿಯಾಗಿದ್ದರು. Mounesh Achar, N K S T V four news, Challakere.
ಆ ಪ್ರಜಾಪ್ರಭುತ್ವದ ಉದ್ದೇಶವನ್ನ ಗಟ್ಟಿಯಾಗಿ ಉಳಿಸ್ಕೊಂಡು ಹೋಗ್ತಕ್ಕಂತ ಒಂದು ದೊಡ್ಡ ಜವಾಬ್ದಾರಿಯನ್ನ ನಮ್ಮ ರಾಷ್ಟ್ರ ನಾಯಕರು ನಮಗೆ ಮುಂದಿನ ಪೀಳಿಗೆಗೆ ಅದನ್ನ ಆ ಜವಾಬ್ದಾರಿಯನ್ನ ಕೊಡ್ತಾ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಆ ಉದ್ದೇಶದಿಂದ ನಾವು ಆ ಒಕ್ಕೂಟ ವ್ಯವಸ್ಥೆಯನ್ನ ಬದಲ ಬಲಗೊಳಿಸ್ಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದ್ರ ಜೊತೆಗೇನೆ ನಮ್ಮ ಈ ಒಂದು ಭಾರತವನ್ನ ನಮ್ಮ ಜಗತ್ತಿನಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತಂದ್ರೆ ಅದಕ್ಕೆ ಎಲ್ಲರೂ ಕೂಡ ಕೈಗೂಡಿಸ್ಬೇಕಾಗತ್ತೆ. ಆ ಒಂದು ಆ ನಿಟ್ಟಿನಲ್ಲಿ ಮೊದಲನೇ ಆ ಮುಂದಿನ ಸಾಲಿನಲ್ಲಿ ನಿಲ್ತಕ್ಕಂಥವ್ರು ನಮ್ಮ ದೇಶದ ಸೈನಿಕರು. ಹಾಗಾಗಿ ಅವರ ಒಂದು ತ್ಯಾಗ ಬಲಿದಾನವನ್ನ ನಾವು ಕೂಡ ಈ ಈ ಒಂದು ದಿನ ನಾವು ನೆನಿಬೇಕಾಗತ್ತೆ. ಹಾಗಾಗಿ ಇಲ್ಲಿವರೆಗೂ ತುಂಬಾ ಸಾಕಷ್ಟು ನಾವು ಆ ಮೌನ ಮೌನವನ್ನ ನಾವು ಎಲ್ಲಿ ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ಒಂದು ಸೈನಿಕರಿಗೆ ನಾವು ಮೌನದ ಮೂಲಕ ಗೌರವವನ್ನ ಸಲ್ಲಿಸಲಿಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಎದ್ದು ನಿಂತು ನಮ್ಮ ಹುತಾತ್ಮ ಯೋಧರಿಗೆ ಎರಡು ನಿಮಿಷದ ಮೌನಾಚರಣೆಯನ್ನ ಮಾಡೋದ್ರ ಮೂಲಕ ಆ ಒಂದು ಗೌರವವನ್ನ ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು.
ಎಲ್ಲರೂ ತಿಳಿಸಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ಏನಲ್ಲ. ಕೊನೆಯದಾಗಿ ನಂದು ವೈಯಕ್ತಿಕವಾಗಿ ಒಂದೇ ಒಂದು ನಿಮಿಷ ಈ ವೇದಿಕೆಯನ್ನು ಬಳಸ್ಕೊಳ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಸೈಲೆಂಟ್ ಆಗಿರ್ರಿ.
ಮೊನ್ನೆ ಈ ವರ್ಷ ಈ ತಿಂಗಳ ಪ್ರಾರಂಭದಲ್ಲಿ ನಡೆದಿರ್ತಕ್ಕಂಥ ಹಿರೇಹಡಗಲಿಯ ಗ್ರಾಮ ದೇವತೆ ಜಾತ್ರೆಯನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಹಿರೇಹಡಗಲಿಯ ಸಮಸ್ತ ನಾಗರಿಕರಿಗೂ, ಸದ್ಭಕ್ತರಿಗೂ ಹಾಗೂ ವಿವಿಧ ಇಲಾಖೆಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಪೊಲೀಸ್ ಇಲಾಖೆ, ಜೆಸ್ಕಾಂ ಇಲಾಖೆ, ಗ್ರಾಮ ಪಂಚಾಯತಿ ಹಾಗೂ ಆಸ್ಪತ್ರೆಯ ಸಿಬ್ಬಂದಿ ಎಲ್ಲರಿಗೂ ನನ್ನ.